Swami koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಕೆಲವೊಂದು ಸಲ ನಾವು ಹೇಳ್ತೇವೆ, ನನಗೆ ಏನೂ ಕೂಡುವುದಿಲ್ಲ, ನಾನು ಯಾವ ಕೆಲಸಕ್ಕೂ ಕೈ ಹಾಕಿದ್ರೂ ಸಕ್ಸಸ್ ಅಂತೂ ಕಾಣೋದಿಲ್ಲ, ಇಲ್ಲ ನನ್ನ ದೇಹದ ಪರಿಸ್ಥಿತಿ, ಆರೋಗ್ಯ ಸರಿಯಾಗಿಲ್ಲ, ಏನೋ ಒಂದು ಆಗುವ ಥರ ನನಗೆ ಅನಿಸ್ತಾ ಉಂಟು, ನಾನು ಯಾವ ಕೆಲಸ ಮಾಡಲಿಕ್ಕೆ ಹೋದ್ರೂ ಎಲ್ಲ ಕಡೆಯಿಂದಲೂ ನನಗೆ ತುಂಬ ಅಡೆತಡೆಗಳು ಆಗ್ತಾ ಉಂಟು, ನನಗೆ ಏಳಿಗೆನೇ ಆಗ್ತಾ ಇಲ್ಲ, ಅಥವಾ ದೇಹ ವಿಪರೀತವಾಗಿ ಯಾತನೆಯನ್ನು ಅನುಭವಿಸ್ತಾ ಉಂಟು, ನನಗೆ ಏನು ಯಾವುದ್ರಲ್ಲಿ ಕೂಡ ಏನೂ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಥವಾ ನನಗೆ ಒಂದು ಥರ ನನ್ನನ್ನು ಯಾವುದೋ ಒಂದು ಶಕ್ತಿ ತಡೆಯುವ ಥರ ಅನಿಸುತ್ತೆ, ನಾನು ಎಲ್ಲ ಒಂದು ಕಡೆ ಎಲ್ಲವನ್ನು ಕಳ್ಕೊಂಡು ಬಿಟ್ಟಿದ್ದೇನೆ, ನನಗೆ ಜೀವನದಲ್ಲಿ ಏನೂ ಆಸೆ ಇಲ್ಲ, ಏನೂ ಮಾಡಲಿಕ್ಕೆ ಇಲ್ಲ, ಅಥವಾ ಏನೋ ಒಂದು ದೇಹ ಮನಸ್ಸು ಎರಡೂ ಕೂಡ ನನಗೆ ತುಂಬ ಹಿಂಸೆ ಕೊಡ್ತಾ ಉಂಟು ಅನ್ನುವ ಪರಿಸ್ಥಿತಿ ಉಂಟಾಗುತ್ತೆ. ಆ ಟೈಮ್ನಲ್ಲಿ ಕೆಲವರು ಅಂದ್ಕೊಳ್ತಾರೆ, ನಮಗೆ ಏನೋ ಮಾಟ ಮಂತ್ರ ಪ್ರಯೋಗ ಆಗಿರಬಹುದು ಅಥವಾ ವಶೀಕರಣ ಆಗಿರ್ಬೋದು, ಏನೋ ನಮಗೆ ಯಾರೋ ಬೇಡದವರು ನಮಗೆ ಏನೋ ಒಂದು ಮಾಡಿಸಿರ್ಬೋದು ಅಂತ. ಸೊ ಈ ಥರ ಎಲ್ಲ ಸಿಚುವೇಶನ್ಸ್ ಆಗುತ್ತೆ. ಆವಾಗ ಇದೆಲ್ಲ ನೀವು ಕೆಲವರು ಅಂದ್ಕೊಳ್ಬೋದು, ಇದೆಲ್ಲ ನಿಜನಾ ಅಂತ. ಹೌದು, ಕೆಲವೊಂದು ಸಲ ಈ ಮಾಟ ಮಂತ್ರ ಮಾಡೋದ್ರಿಂದ, ಅಂದರೆ ಯಾರಾದರೂ ಮಾಡಿಸೋದ್ರಿಂದ, ಸೊ ಕೆಲವೊಂದು ಸಲ ನೀವೇ ಅದನ್ನು ಅಂದರೆ ನಿಮಗೇನೆ ಗೊತ್ತಾಗುತ್ತೆ. ಕೆಲವೊಂದು ಸಲ ಸಡನ್ನಾಗಿ ಬಿಸ್ನೆಸ್ನಲ್ಲಿ ಡೌನ್ ಆಗ್ತೀರಾ, ಆರೋಗ್ಯದ ಪರಿಸ್ಥಿತಿ ತುಂಬ ಹದಗೆಟ್ಟು ಹೋಗುತ್ತೆ, ಯಾವುದೋ ಒಂದು ಕಾಯಿಲೆ ನಿಮ್ಮನ್ನು ಬಾಧಿಸಬಹುದು, ಅಥವಾ ಕುಟುಂಬದಲ್ಲಿ, ವೈವಾಹಿಕ ಜೀವನದಲ್ಲಿ, ಅಥವಾ ತಂದೆ ತಾಯಿ ಮಕ್ಕಳ ನಡುವೆ ವಿಪರೀತ ಜಗಳ ಆಗ್ತಾ ಇರಬಹುದು, ಮನೆಯಲ್ಲಿ ಯಾವಾಗಲೂ ಪದೇ ಪದೇ ಕಿರಿಕಿರಿ ಆಗ್ತಾ ಇರ್ಬೋದು. ಹಾಗಾದರೆ ಮಾಟ ಮಂತ್ರ ಪ್ರಯೋಗ ಆಗಿದ್ದರೆ ಅದನ್ನು ನಾವು ಹೇಗೆ ಕಂಡುಹಿಡಿಯುವುದು? ಅದಕ್ಕೆ ನಾನು ಇವತ್ತು ಒಂದು ಪರಿಹಾರವನ್ನು ಕೂಡ ಹೇಳಿಕೊಡ್ತೇನೆ, ಸುಲಭದ್ದು. ನೀವು ಇಲ್ಲಿ ಯಾವುದೇ ಒಂದು ಹಣವನ್ನು ಖರ್ಚು ಮಾಡಬೇಕು ಅಂತ ಇಲ್ಲ, ಪರಿಹಾರ ಏನು ಅಂತಲೂ ಹೇಳ್ತೇನೆ. ಅಂದರೆ ನಿಮಗೆ ನಿಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಆಗಿದೆ ಅಥವಾ ಮನೆಯವರಲ್ಲಿ ಯಾರಿಗಾದರೂ ಆಗಿದ್ರೂ ನೀವು ಇದನ್ನು ಮಾಡಬಹುದು. ಯಾವಾಗ ನೋಡಿ ಒಬ್ಬ ವ್ಯಕ್ತಿಗೆ ಮಾಟ ಮಂತ್ರ ಪ್ರಯೋಗ ಆಗುತ್ತೆ, ಆಗ ಆ ವ್ಯಕ್ತಿ ತುಂಬ ದುರ್ಬಲನಾಗಿ ಹೋಗ್ತಾನೆ. ಅಂದರೆ ಆತನಿಗೆ ಯಾವುದಾದ್ರೂ ಒಂದು ಕಾಯಿಲೆ ಬಂದು ಬಾಧಿಸ್ಬೋದು. ಅದಕ್ಕೆ ಕೆಲವೊಂದು ಸಲ ನೋಡಿ ಕಾಯಿಲೆ ಅನ್ನೋದು ಇರಲ್ಲ, ಆದ್ರೂ ಈ ವ್ಯಕ್ತಿಗೆ ನನಗೆ ತುಂಬ ಹುಷಾರಿಲ್ಲ, ನನಗೆ ಏನೋ ದೊಡ್ಡ ರೋಗ ಬಂದಿದೆ, ಆ ಥರ ಮನಸ್ಥಿತಿ ಇರುತ್ತೆ. ಅಂದರೆ ನೀವು ಅಲ್ಲಿ ಯಾವುದೇ ಒಂದು ಕಾಯಿಲೆ ಉಂಟಂತ ಚೆಕಪ್ಪಿಗೆ ಹೋದ್ರೂ ಅಲ್ಲಿ ರಿಪೋರ್ಟ್ ಎಲ್ಲ ನಾರ್ಮಲ್ ಬರುತ್ತೆ, ಬಟ್ ನಿಮಗಂತೂ ಫುಲ್ಲು ಕೂಡಲ್ಲ, ಏನು ಮಾಡಲಿಕ್ಕೂ ಆಗಲ್ಲ, ಅಂದರೆ ನೀವು ತುಂಬ ವೀಕ್ ಆಗಿರ್ತೀರ. ಬಟ್ ಅದು ಯಾವುದೇ ಒಂದು ಅಂದರೆ ಟೆಸ್ಟಿಂದಲೂ ಗೊತ್ತಾಗಲ್ಲ, ಆ ಪರಿಸ್ಥಿತಿ ಅಲ್ಲಿ ಕ್ರಿಯೇಟ್ ಆಗುತ್ತೆ.
ಇದ್ದಕ್ಕಿದ್ದಾಗೆ ನಿಮಗೆ ಒಮ್ಮೆಲೆ ಭಯ ಕಾಡುವುದು ಅಥವಾ ಏನೋ ಒಂದು ಕರ್ಕಶವಾದಂತಹ ಸೌಂಡ್ ಕೇಳುವುದಿರ್ಬೋದು ಅಥವಾ ಒಮ್ಮೆಲೆ ಬೆಚ್ಚಿ ಬೀಳುವುದಿರ್ಬೋದು. ಈ ಥರ ಎಲ್ಲ ನಿಮಗೆ ಆಗ್ತಾನೆ ಇರುತ್ತೆ. ಆದರೆ ನಿಜವಾಗಿಯೂ ಅಲ್ಲಿ ಏನೂ ನಡೆದಿರಲ್ಲ. ಆದರೆ ನೀವೇ ಒಮ್ಮೆಲೆ ಬೆಚ್ಚಿ ಬೀಳುವಂತಹ, ಒಮ್ಮೆಲೆ ವಿಪರೀತ ಭಯ ಆಗುವಂತಹ ಮನಸ್ಥಿತಿ ನಿಮಗೆ ಉಂಟಾಗುತ್ತೆ. ನೋಡಿ, ಯಾವಾಗ ಒಬ್ಬ ವ್ಯಕ್ತಿಯ ಮೇಲೆ ಮಾಂತ್ರಿಕ ಶಕ್ತಿಗಳ ಪ್ರಭಾವ ಬೀರುತ್ತೆ, ಆವಾಗ ಆ ವ್ಯಕ್ತಿ ತನ್ನ ಆಲೋಚನೆ ಮಾಡುವಂತಹ ಶಕ್ತಿಯನ್ನು ಕಳ್ಕೊಳ್ತಾನೆ, ಏನೇನೋ ಆಲೋಚನೆ ಮಾಡ್ತಾನೆ, ಮನೆಯವರ ಮಾತಿಗೆ ವಿಪರೀತವಾಗಿ ವಿರುದ್ಧವಾಗಿ ಹೋಗ್ತಾನೆ, ಮನೆಯಲ್ಲಿ ಯಾರನ್ನು ನೋಡಿದ್ರೂ ಆಗಲ್ಲ, ಏನು ಹೇಳಿದ್ರೂ ಇಲ್ಲ, ಎಲ್ಲರ ಮೇಲೆ ರೇಗುವುದು. ಅದು ಆಫೀಸಲ್ಲಿ ಇರ್ಬೋದು ಅಥವಾ ಮನೆಯಲ್ಲಿ ಇರಬಹುದು, ಹಿರಿಯರ ಜೊತೆ ಇರ್ಬೋದು, ಮಕ್ಕಳ ಜೊತೆ ಇರ್ಬೋದು, ಹೆಂಡತಿಯನ್ನಂತೂ ಮದುವೆ ಆಗಿದ್ರೆ ನೋಡಿದ್ರೇ ಆಗಲ್ಲ. ಈ ಥರ ಮನಸ್ಥಿತಿ ಇರುತ್ತೆ. ಹೆಂಡತಿಗೆ ಗಂಡನನ್ನು ನೋಡಿದ್ರೆ ಆಗಲ್ಲ, ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ. ಅಂದರೆ ವಿಪರೀತ ಆ ಥರ ಇದ್ದವರೇ ಅಲ್ಲ. ಈ ಥರ ಎಲ್ಲ ಆದಾಗ ಈ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಮನೆಯಲ್ಲಿ ಫುಲ್ಲು ಜಗಳ ಆಗ್ತಾ ಇರುತ್ತೆ. ಯಾವ ಥರ ಅಂದರೆ ಯಾರಿಗೂ ಅಲ್ಲಿ ಮನಃಶಾಂತಿ ನೆಮ್ಮದಿ ಅನ್ನೋದೇ ಇರಲ್ಲ. ವಿಪರೀತ ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗೋದೇ ಇಲ್ಲ. ತುಂಬ ರೀತಿಯಿಂದ ಒಂದು ಕಪ್ಪು ಛಾಯೆ ಆವರಿಸಿದ ಥರ ಆಗಿಬಿಡುತ್ತೆ. ಅಂದರೆ ಕೆಲವೊಂದು ಸಲ ಅವರಿಗೆ ಯಾವುದೇ ಒಂದು, ಇವಾಗ ನಾವು ಎಲ್ಲಿಗಾದರೂ ಬನ್ನಿ ದೇವಸ್ಥಾನಕ್ಕೆ ಹೋಗುವ, ಅಲ್ಲಿ ಹೋಗುವ, ಇಲ್ಲಿ ಹೋಗುವ, ಒಂದು ದೇವರ ಪ್ರಸಾದ ತಗೊಳ್ಳಿ ಅಂದ್ರೂ ಅಷ್ಟಾಗಿ ಅವರು ಅದರ ಬಗ್ಗೆ ಗಮನ ಹರಿಸಲ್ಲ. ಯಾವುದು ಬೇಡ, ಎಲ್ಲಿಗೂ ಬರಲ್ಲ ನಾನು, ನನಗೆ ಏನೂ ಬೇಡ ಅನ್ನುವ ಥರ ಇರ್ತಾರೆ. ಮತ್ತು ವಿಪರೀತವಾಗಿ ಅವರು ತುಂಬ ಅವರ ಮಾತಿನಲ್ಲಿರ್ಬೋದು ಅಲ್ಲ, ಅವರ ವರ್ತನೆಯಲ್ಲಿರ್ಬೋದು, ತುಂಬ ಬದಲಾವಣೆಯನ್ನು ಕಾಣ್ತೀರಾ. ನೋಡಿ, ಮಾಟ ಮಂತ್ರ ಪ್ರಯೋಗ ಆದಾಗ ವಿಪರೀತವಾಗಿ ಮನೆಯ ಅವರಿಗೆ ಮಾಡಿಸಿದರೆ ಅದು ಮನೆಯಲ್ಲಿರುವಂತಹ ಹಿರಿಯರ ಮೇಲೆ ಅಥವಾ ಮಕ್ಕಳ ಮೇಲೆ ಗಾಢ ಪ್ರಭಾವವನ್ನು ಬೀರುತ್ತೆ. ಅಥವಾ ಸ್ಪೆಸಿಫಿಕ್ ಆಗಿ ಒಬ್ಬ ವ್ಯಕ್ತಿಗೆ ಮಾಡಿದರೆ ಅದು ಅವರಿಗೇನೆ ಸ್ಪೆಸಿಫಿಕ್ ಆಗಿ ಬೀಳುತ್ತೆ. ಮನೆಯಲ್ಲಿ ಹಿರಿಯರು ಅಂದರೆ ಅವರು ಸ್ವಲ್ಪ ಮುಂಚೆನೇ ವೀಕ್ ಆಗಿರ್ತಾರೆ, ಮಕ್ಕಳು ಅಂದ್ರೂ ಅಷ್ಟೇ. ಸೊ ನಾವು ಎಲ್ಲರೂ ಪ್ರೀತಿಯಿಂದ ಅವರನ್ನು ನೋಡ್ಕೊಳ್ತೇವೆ. ಸೊ ಹಾಗಾಗಿ ಅವರ ಮೇಲೆ ಜಾಸ್ತಿ ಅಟ್ಯಾಕ್ ಆಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಇದು ಯಾರಿಗೆ ಮಾಡಿಸಿರ್ತಾರೆ ನೋಡಿ, ಅವರ ವರ್ತನೆಯಲ್ಲಿ ಫುಲ್ಲು ಚೇಂಜಸ್ ಆಗುತ್ತೆ. ತುಂಬ ಮನುಷ್ಯ ರೂಡಾಗಿ ಬಿಹೇವ್ ಮಾಡ್ತಾನೆ, ಏನು ಹುಷಾರಿಲ್ಲದ ಥರ ಪದೇ ಪದೇ ಕಾಯಿಲೆಗೆ ತುತ್ತಾಗ್ತಾನೆ, ಯಾವುದೇ ಒಂದು ಕಾಯಿಲೆಯನ್ನು ಗುಣ ಆಗಲ್ಲ, ಎಷ್ಟೇ ಮೆಡಿಸಿನ್ ಮಾಡಿದ್ರು. ಆ ವ್ಯಕ್ತಿಗೆ ಮನೆಯಲ್ಲಿ ಯಾರನ್ನು ನೋಡಿದ್ರೂ ಆಗಲ್ಲ. ಬಿಸ್ನೆಸ್ನಲ್ಲಿ ಕೂಡ ಅವನು ಡೌನ್ ಆಗ್ತಾನೆ, ಕೆಲಸದಲ್ಲಿ ಕೂಡ ಒಬ್ಬರಿಗೆ ಒಬ್ಬರು ಜಗಳ ಮಾಡ್ಕೊಳ್ತಾರೆ. ಈ ಥರ ಮನಸ್ಥಿತಿ ಉಂಟಾಗುತ್ತೆ. ಮಾಟ ಮಂತ್ರ ಪ್ರಯೋಗ ಆಗಿದೆ ಹಾಗಂತ ನಾವು ಅದನ್ನು ಅದರ ಜೊತೆನೇ ಜೀವನ ಮಾಡಬೇಕು ಅಂತ ಇಲ್ಲ. ಆ ಪ್ರಯೋಗವನ್ನು ಕಟ್ಟು ಮಾಡುವಂತಹ ಒಂದು ತಾಯಿಯನ್ನು ನೀವಿಲ್ಲಿ ಪ್ರಾರ್ಥಿಸ್ಬೋದು, ಅದೇ ಪ್ರತ್ಯಂಗಿರ ದೇವಿಯನ್ನು. ಆ ಪ್ರತ್ಯಂಗಿರ ಮಾತೆಯನ್ನು ನೀವು ಪೂಜಿಸಿದ್ದೆ ಅಂದರೆ, ಆರಾಧಿಸಿದ್ದೆ ಅಂದರೆ, ಖಾಲಿ ಅವರನ್ನು ನೆನೆದು ನೀವು ಪ್ರಾರ್ಥಿಸಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಯಾರೇ ಒಬ್ಬರು ನಿಮಗೆ ಮಾಟ ಮಂತ್ರ ವಶೀಕರಣ ಏನೇ ಮಾಡಿರ್ಬೋದು, ನೀವು ಹಾಳಾಗಬೇಕು, ಹಾಗಾಗಬೇಕು, ಹೀಗಾಗಬೇಕು ಅಂತ ಮಾಡಿದ್ರು ಅದೆಲ್ಲವೂ ಹೋಗುತ್ತೆ.
ನೀವು ನಿಮಗೋಸ್ಕರನೂ ಈ ಪ್ರತ್ಯಂಗಿರ ತಾಯಿಯನ್ನು ಪೂಜಿಸ್ಬೋದು ಅಥವಾ ಮನೆಯವರಿಗೋಸ್ಕರನೂ ಪೂಜಿಸಬಹುದು. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಆದಷ್ಟು ನಿಮ್ಮನ್ನು ನೀವು ಶಾಂತವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಆ ದೈವ ದೇವರನ್ನು ಪ್ರಾರ್ಥಿಸಿ. ಖಂಡಿತವಾಗಿಯೂ ನಿಮಗೆ ಆ ದೈವ ದೇವರ ಕೃಪೆಯಿಂದ ಹಾಗೆಯೇ ಆ ಪ್ರತ್ಯಂಗಿರ ದೇವಿಯ ಕೃಪೆಯಿಂದ ನಿಮಗೆ ಎಂಥದ್ದೇ ಒಂದು ಸಮಸ್ಯೆ ಆಗಿದ್ರೂ ಅದು ಪರಿಹಾರ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.